ಬಂಗಾಳದ ಕುಲೀನ ಪದ್ಧತಿ Kulinism ಎಂದರೆ 12ನೇ ಶತಮಾನದಲ್ಲಿ ಬಂಗಾಳದಲ್ಲಿ ಆರಂಭವಾದ ಒಂದು ವಿವಾಹ ಪದ್ಧತಿ ಮತ್ತು ಸಾಮಾಜಿಕ ಶ್ರೇಣೀಕರಣ ವ್ಯವಸ್ಥೆ. ಇದು ಮುಖ್ಯವಾಗಿ ಬ್ರಾಹ್ಮಣ ಮತ್ತು ಕಾಯಸ್ಥರಂತಹ ಉನ್ನತ ಜಾತಿಗಳಲ್ಲಿ ಚಾಲ್ತಿಯಲ್ಲಿತ್ತು. ಈ ಪದ್ಧತಿಯನ್ನು ಬಂಗಾಳದ ಸೇನಾ ರಾಜವಂಶದ ರಾಜ ಬಲ್ಲಾಳ ಸೇನನು ಪರಿಚಯಿಸಿದನು ಎಂದು ನಂಬಲಾಗಿದೆ. ಕುಲೀನ ಪದ್ಧತಿಯ ಮುಖ್ಯ ಅಂಶಗಳು. ಕುಲ, ಪವಿತ್ರವಂಶ. ಈ ಪದ್ಧತಿಯ ಮುಖ್ಯ ಉದ್ದೇಶವು ಕೆಲವು ನಿರ್ದಿಷ್ಟ ಬ್ರಾಹ್ಮಣ ಕುಟುಂಬಗಳನ್ನು ಕುಲೀನರು ಎಂದು ಘೋಷಿಸುವುದು. ಈ ಕುಲೀನ ಕುಟುಂಬಗಳು ತಮ್ಮ ಶುದ್ಧ ರಕ್ತ ಮತ್ತು ವಂಶೀಯ ಶ್ರೇಷ್ಠತೆಯನ್ನು ಉಳಿಸಿಕೊಳ್ಳಬೇಕಾಗಿತ್ತು. ಜಾತಿ ಮತ್ತು ಮದುವೆ ನಿರ್ಬಂಧಗಳು. ಕುಲೀನ ಕುಟುಂಬದವರು ತಮ್ಮದೇ ಕುಲೀನ ಸ್ಥಾನಮಾನದ ಕುಟುಂಬದ ಹುಡುಗಿಯರನ್ನು ಮಾತ್ರ ಮದುವೆಯಾಗಬೇಕಾಗಿತ್ತು. ಇದು ಅಂತರಜಾತಿ ವಿವಾಹಗಳನ್ನು ಕಟ್ಟುನಿಟ್ಟಾಗಿ ನಿಷೇಧಿಸಿತು ಮತ್ತು ಕುಲೀನವಲ್ಲದ ಶ್ರೋತ್ರಿಯ ಕುಟುಂಬಗಳನ್ನು ಕುಲೀನರಿಂದ ಬೇರ್ಪಡಿಸಿತು. ಬಹುಪತ್ನಿತ್ವ ಪಾಲಿಗಮಿ. ಇದು ಈ ಪದ್ಧತಿಯ ಅತ್ಯಂತ ವಿವಾದಾತ್ಮಕ ಅಂಶವಾಗಿದೆ. ಕುಲೀನ ಕುಟುಂಬದ ಹುಡುಗಿಯರಿಗೆ ಸರಿಯಾದ ಕುಲೀನವರ ಸಿಗುವುದು ಕಷ್ಟವಾಗುತ್ತಿತ್ತು. ಇದರಿಂದಾಗಿ ಒಬ್ಬ ಕುಲೀನ ಬ್ರಾಹ್ಮಣನು ಅನೇಕ ಹೆಣ್ಣು ಮಕ್ಕಳನ್ನು ಮದುವೆಯಾಗುತ್ತಿದ್ದನು. ಕೆಲವೊಮ್ಮೆ ಒಬ್ಬ ಪುರುಷನಿಗೆ 50ಕ್ಕೂ ಹೆಚ್ಚು ಹೆಂಡತಿಯರೂ ಇರುತ್ತಿದ್ದರು. ಈ ಮದುವೆಗಳ ಮುಖ್ಯ ಉದ್ದೇಶ ಹಣ ಮತ್ತು ಸಾಮಾಜಿಕ ಸ್ಥಾನಮಾನವನ್ನು ಪಡೆಯುವುದಾಗಿತ್ತು. ಈ ಪದ್ಧತಿಯ ದುಷ್ಪರಿಣಾಮಗಳು. ಮಹಿಳೆಯರ ಶೋಷಣೆ. ಕುಲೀನ ಮದುವೆ ಪದ್ಧತಿಯು ಹೆಣ್ಣು ಮಕ್ಕಳ ಜೀವನವನ್ನು ಸಂಪೂರ್ಣವಾಗಿ ನಾಶಮಾಡುತ್ತಿತ್ತು. ಒಬ್ಬ ವ್ಯಕ್ತಿ ಅನೇಕ ಮದುವೆಗಳನ್ನು ಮಾಡಿಕೊಂಡರೂ ಆತ ತನ್ನ ಪತ್ನಿಯರನ್ನು ನೋಡಿಕೊಳ್ಳಲು ಹೋಗುತ್ತಿರಲಿಲ್ಲ. ಬಹುಪಾಲು ಹೆಣ್ಣುಮಕ್ಕಳು ತಮ್ಮ ತವರು ಮನೆಯಲ್ಲೇ ಜೀವನವಿಡೀ ಉಳಿದುಬಿಡುತ್ತಿದ್ದರು. ಸಾಮಾಜಿಕ ಅಸಮತೋಲನ. ಕುಲೀನ ಪದ್ಧತಿಯು ಸಮಾಜದಲ್ಲಿ ಅಸಮಾನತೆಯನ್ನು ಹೆಚ್ಚಿಸಿತು. ಇದರಿಂದಾಗಿ ಒಂದು ವರ್ಗದ ಜನರು ಕುಲೀನರು ಅತಿಯಾದ ಗೌರವ ಮತ್ತು ಸವಲತ್ತುಗಳನ್ನು ಪಡೆದರೆ ಇತರರು ಶ್ರೋತ್ರಿಯರು ದೌರ್ಜನ್ಯಕ್ಕೊಳಗಾಗುತ್ತಿದ್ದರು. ಬಾಲ್ಯವಿವಾಹ ಮತ್ತು ಇತರ ಸಮಸ್ಯೆಗಳು. ಪದ್ಧತಿಯು ಬಾಲ್ಯವಿವಾಹವನ್ನು ಪ್ರೋತ್ಸಾಹಿಸಿತು, ಏಕೆಂದರೆ ಚಿಕ್ಕ ವಯಸ್ಸಿನಲ್ಲಿ ಮದುವೆ ಮಾಡಿಕೊಡದಿದ್ದರೆ ಹೆಣ್ಣುಮಕ್ಕಳಿಗೆ ಕುಲೀನ ಗಂಡ ಸಿಗುವುದು ಕಷ್ಟವಾಗುತ್ತಿತ್ತು. ಸಮಾಜ ಸುಧಾರಣೆ ಮತ್ತು ಅಂತ್ಯ. 19ನೇ ಶತಮಾನದಲ್ಲಿ ಭಾರತದಲ್ಲಿ ಸಾಮಾಜಿಕ ಸುಧಾರಣೆ ಚಳುವಳಿಗಳು ಉತ್ತುಂಗದಲ್ಲಿದ್ದಾಗ ಈಶ್ವರಚಂದ್ರ ವಿದ್ಯಾಸಾಗರ ಅವರಂತಹ ಪ್ರಮುಖ ಸಮಾಜ ಸುಧಾರಕರು ಕುಲೀನ ಪದ್ಧತಿಯ ವಿರುದ್ಧ ತೀವ್ರ ಹೋರಾಟ ನಡೆಸಿದರು. ಅವರು ಈ ಪದ್ಧತಿಯಿಂದ ಆಗುತ್ತಿರುವ ಮಹಿಳೆಯರ ಶೋಷಣೆಯನ್ನು ಬಹಿರಂಗಪಡಿಸಿದರು ಮತ್ತು ಅದನ್ನು ಕಾನೂನಿನ ಮೂಲಕ ನಿಷೇಧಿಸಲು ಒತ್ತಾಯಿಸಿದರು. ವಿದ್ಯಾಸಾಗರರ ಪ್ರಯತ್ನಗಳ ಪರಿಣಾಮವಾಗಿ ಮತ್ತು ಸಮಾಜದಲ್ಲಿ ಮೂಡಿದ ಜಾಗೃತಿಯಿಂದಾಗಿ ಕ್ರಮೇಣ ಈ ಕ್ರೂರ ಪದ್ಧತಿಯು ಕಣ್ಮರೆಯಾಯಿತು. ಕುಲೀನ ಪದ್ಧತಿಯು ಬಂಗಾಳದ ಸಮಾಜಕ್ಕೆ ದೊಡ್ಡ ಕಳಂಕವಾಗಿತ್ತು ಮತ್ತು ಇದು ಭಾರತದ ಸಾಮಾಜಿಕ ಸುಧಾರಣಾ ಚಳುವಳಿಗಳಿಗೆ ಪ್ರಮುಖ ಕಾರಣಗಳಲ್ಲಿ ಒಂದಾಯಿತು.